ದೆಹಲಿ ನಡೆದಂತಹ ಸ್ಫೋಟಕ್ಕೂ ಮೊದಲಿನ ಮತ್ತೊಂದು ದೃಶ್ಯ ಲಭ್ಯ ಆಗಿದೆ. ಸ್ಫೋಟಕ್ಕೂ ಮುನ್ನ ಕೆಂಪುಕೋಟೆ ಬಳಿ ಕಾರೇನ್ ಪಾರ್ಕಿಂಗ್ ಆಗಿತ್ತು 3 ತಾಸು. ನವೆಂಬರ್ 10ರಂದು ಮಧ್ಯಾಹ್ನ 3:19ಕ್ಕೆ ಕಾರನ್ನು ಪಾರ್ಕ್ ಮಾಡ್ತಾರೆ. i20 ಕಾರ್ನೊಂದಿಗೆ ಕಾಣಿಸ್ಕೊಂಡಿರ್ತಾನೆ ಶಂಕಿತ ಉಗ್ರ ಉಮರ್. ಸಿಸಿಟಿವಿಯಲ್ಲಿ ಕಾರ್ ಪಾರ್ಕಿಂಗ್ ಆಗಿರುವಂತಹ ವಿಡಿಯೋ ಕೂಡ ಸೆರೆಯಾಗಿದೆ. ಪಾರ್ಕಿಂಗ್ ಸ್ಥಳದ ಬಳಿಯೇ 3 ತಾಸು ಅದೇ ಕಾರ್ನಲ್ಲೇ ಕೂತಿದ್ದ ಶಂಕಿತ ಉಗ್ರ ಉಮರ್. 3:19ಕ್ಕೆ ಕಾರ್ ಪಾರ್ಕ್ ಮಾಡಿರೋದು, 6:52ಕ್ಕೆ ಸಿಗ್ನಲ್ ಬಳಿ ಸ್ಫೋಟ ಆಗುತ್ತೆ. ನಾವೀಗ ಸಿಸಿಟಿವಿಯ ದೃಶ್ಯಾವಳಿಗಳನ್ನು ನೋಡ್ತಾ ಇರೋದು ಕಾರ್ ಪಾರ್ಕಿಂಗ್ಗೆ ಬಂದಂತಹ ಸಮಯ ಕೂಡ ನೋಡ್ತಾ ಇದ್ದೀವಿ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. 3:19ಕ್ಕೆ ಕಾರು ಪಾರ್ಕಿಂಗ್ ಜಾಗಕ್ಕೆ ಬರುತ್ತೆ, ಅಲ್ಲೇ ಪಾರ್ಕ್ ಆಗಿರುತ್ತೆ 3 ತಾಸುಗಳ ಕಾಲ. ನಂತರ 6:25ಕ್ಕೆ ಹೊರಬಂದದ್ದು, 6:52ರ ಸುಮಾರಿಗೆ ಸಿಗ್ನಲ್ ಬಳಿ ಸ್ಫೋಟ ಆಗುತ್ತೆ. ಅಂದರೆ ಈ ಜಾಗಕ್ಕೆ ಬಂದು ಪಾರ್ಕ್ ಮಾಡಿದ ಎಷ್ಟು ಸಮಯಕ್ಕೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ದೃಶ್ಯಗಳಿವೆ. ಕಾರಿನ ಜಾಡನ್ನ ಹಿಡಿದಿದ್ದಾರೆ ಪೊಲೀಸರು. ಅದಕ್ಕೆ ಸಂಬಂಧಪಟ್ಟಂತಹ ಹಾದಿಯ ಎಲ್ಲಾ ದೃಶ್ಯಗಳನ್ನು, ಸಿಸಿಟಿವಿ ವಿಜುವಲ್ಸ್ ಅನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ದೃಶ್ಯ ನಾವು ನೋಡ್ತಾ ಇರೋದು. ಕಾರನ್ನ ಪಾರ್ಕ್ ಮಾಡಲಾಗಿತ್ತು ಅಲ್ಲಿ ಕೆಂಪುಕೋಟೆ ಬಳಿಯಲ್ಲೇ ಇರುವಂತಹ ಒಂದು ಪಾರ್ಕಿಂಗ್ ಜಾಗ ಏನಿದೆ ಅಲ್ಲೇ 3 ತಾಸು ಪಾರ್ಕ್ ಆಗಿತ್ತು ಈ ಕಾರು. ಅಂದ್ರೆ ಪೀಕ್ ಅವರ್ಗೆ ಕಾದು ಕಾರನ್ನ ಹೊರತಂದು ಇದನ್ನ ಸ್ಫೋಟಗೊಳಿಸಲಾಯ್ತಾ ಅನ್ನೋ ಗುಮಾನ ಇದೆ. ಅದಕ್ಕೆ ಪುಷ್ಟಿ ಕೊಡುವಂತೆ ಈ ದೃಶ್ಯಗಳಿದೆ. 3 ತಾಸು ಅದೇ ಜಾಗದಲ್ಲೇ, ಹಾಗಿದ್ರೆ ಅಲ್ಲೇ ಕೂತು ಪಾರ್ಕಿಂಗ್ ಜಾಗದಲ್ಲಿ ಕಾರಿಡಿಸಿ ಅಲ್ಲಿ ಒಳಗೆ ಶಂಕಿತ ಉಗ್ರ ಉಮರ್ ಕಾಯ್ತಾ ಇದ್ನ. ಎಷ್ಟು ಹೊತ್ತಿಗೆ ಜನ ಜಾಸ್ತಿ ಸೇರ್ತಾರೆ ಆ ಸಂದರ್ಭದಲ್ಲಿ ಹೊರಬರೋದಕ್ಕೆ ಪ್ಲಾನಿಂಗ್ ಮಾಡಿದ್ನ, ಅಥವಾ ಸ್ಫೋಟಕಗಳೆಲ್ಲ ವಶಕ್ಕೆ ಸಿಕ್ಕಿತ್ತು, ತನ್ನ ಸಹಚರರೆಲ್ಲರೂ ಕೂಡ ಸಿಕ್ಕಾಕೊಂಡಿದ್ದಾರೆ, ತಾನು ಸಿಕ್ಕಾಕೊಳ್ತೀನಿ ಅಂತ ಭಯದಲ್ಲಿ ಇಲ್ಲೇ ಅವಿತು ಕೂತಿದ್ನ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ನಡೀತಾ ಇದೆ. ಜೊತೆಗೆ ಈ ರೀತಿಯ ಸಾಕ್ಷ್ಯಗಳು ಸಿಕ್ಕಿರೋದು, ಕೆಂಪುಕೋಟೆ ಬಳಿ ಕಾರ್ ಸ್ಫೋಟಗೊಂಡಿರೋದು ಮತ್ತು ಕಾರ್ ಪಾರ್ಕಿಂಗ್ ಆಗಿರೋ ಎರಡು ದೃಶ್ಯ. ಇನ್ನು ಲಖನೌನಲ್ಲಿ ಪರ್ವೇಜ್ ಅನ್ಸಾರಿ ಮನೆ ಮೇಲೆ ರೇಡ್ ಆಗಿದೆ. ಶಂಕಿತ ಉಗ್ರ ಪರ್ವೇಜ್ ಅನ್ಸಾರಿ ಮನೆಯಲ್ಲಿ ಶೋಧ. ಮಹಿಳಾ ವಿಂಗನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಹೋಗಿದ್ಲಲ್ಲ ಡಾಕ್ಟರ್, ಆಕೆಯ ಸಹೋದರ ಈತ. ಡಾಕ್ಟರ್ ಮುಜಾಮಿಲ್ ಕೊಟ್ಟಂತಹ ಮಾಹಿತಿಯ ಮೇರೆಗೆ ಪರ್ವೇಜ್ ಅನ್ಸಾರಿ ಮನೆಯಲ್ಲಿ ಶೋಧ ನಡೆಸಲಾಯಿತು. ಭಯೋತ್ಪಾದಕ ಮಾಡ್ಯೂಲ್ ಸಿದ್ಧಪಡಿಸ್ತಾ ಇದ್ದ ಈತ. ಪರ್ವೇಜ್ ಮನೆಯಲ್ಲಿ ಅಂತಾರಾಷ್ಟ್ರೀಯ ಸಿಮ್ಗಳು ಜಪ್ತಿಯಾಗಿದೆ. 6 ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಕೀಪ್ಯಾಡ್ ಮೊಬೈಲ್ಗಳನ್ನ ಹೆಚ್ಚು ಬಳಸ್ತಾ ಇದ್ದ ಈತ ಅನ್ನೋದು ಗೊತ್ತಾಗಿದೆ. ದೆಹಲಿ ಸ್ಫೋಟದ ಆಯಾಮದಲ್ಲಿ ಎಟಿಎಸ್ನಿಂದ ನಡೀತಾ ಇರುವಂತಹ ತನಿಖೆ, ಆಂಟಿ ಟೆರರ್ ಸ್ಕ್ವಾಡ್ ತನಿಖೆಯನ್ನು ನಡೆಸ್ತಾ ಇದೆ. ದೆಹಲಿ ಸ್ಫೋಟದಲ್ಲಿ ಈತನ ಕೈವಾಡ ಇದೆಯಾ ಅನ್ನೋದರ ಆಂಗಲ್ನಲ್ಲೂ ಕೂಡ ಈಗ ತನಿಖೆ ನಡೆಸಲಾಗ್ತಾ ಇದೆ. ಶಂಕಿತ ಉಗ್ರ ಪರ್ವೇಜ್ ಅನ್ಸಾರಿಯ ಮನೆಯಲ್ಲಿ ಶೋಧ. ಲಕ್ನೋನಲ್ಲಿರುವಂತಹ ಮನೆಯದು, ಅಲ್ಲೂ ರೇಡ್ ಮಾಡಿದ್ದಾರೆ, ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ಆ ವೇಳೆ ಸಾಕಷ್ಟು ವಸ್ತುಗಳು ಸಿಕ್ಕಿದೆ. ಆತ ಕೀಪ್ಯಾಡ್ ಮೊಬೈಲ್ಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. ಜೊತೆಗೆ ಅಂತಾರಾಷ್ಟ್ರೀಯ ಸಿಮ್ಗಳು ಜಪ್ತಿಯಾಗಿದೆ. 6 ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ತನಿಖಾ ತಂಡದವರು.
ಈತ ಭಯೋತ್ಪಾದಕ ಮಾಡ್ಯೂಲ್ ಸಿದ್ಧಪಡಿಸ್ತಾ ಇದ್ದ, ಅಂದ್ರೆ ಸ್ಕೆಚ್ ಹಾಕ್ತಾ ಇದ್ದ ಅಂತ ಅನ್ನೋದಕ್ಕೆ ಪುಷ್ಟಿ ಕೊಡುವಂತೆ ಸಾಕಷ್ಟು ವಿಷಯ, ಸಾಕಷ್ಟು ವಸ್ತುಗಳು ಕೂಡ ಲಭ್ಯ ಆಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಹೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ತನಿಖೆ ತೀವ್ರ ಆಗಿದೆ, ಸಾಕಷ್ಟು ಹೊಸ ವಿಚಾರಗಳ ಬಯಲಿಗೆ ಬರ್ತಾ ಇದೆ. ಈ ಅನ್ಸಾರಿ ಮನೆಯಲ್ಲಿ ಶೋಧ ನಡೆಸಿದಾಗ ಸಿಕ್ಕಂತಹ ವಸ್ತುಗಳನ್ನ ಗಮನಿಸ್ತಾ ಹೋದ್ರೆ ಈತನ ಪಾತ್ರ ಇದೆಯಾ ಅನ್ನುವಂಥ ಗುಮಾನಿ ಹೆಚ್ಚಳವಾಗ್ತಾ ಇದೆಯಾ ಅಂತ.
ಪ್ರತಿಮಾ, ಖಂಡಿತ ಈ ಒಂದು ಕಾರು ಸ್ಫೋಟ ಸಂಬಂಧಿಸಿದಂತೆ ಸಾಕಷ್ಟು ಒಂದು ದಾಳಿಗಳು ಕೂಡ ನಡೆದಿರುವಂಥದ್ದು. ಪ್ರಮುಖವಾಗಿ ದೆಹಲಿ ಆಗಿರ್ಬೋದು, ಫರೀದಾಬಾದ್ ಆಗಿರ್ಬೋದು, ಮತ್ತು ಜಮ್ಮು ಕಾಶ್ಮೀರದ ಹಲವೆಡೆ ಒಂದು ಶಂಕಿತರ ಮನೆಯ ಮೇಲೆ ದಾಳಿ ಮಾಡಿರುವಂಥದ್ದು. ಈ ದಾಳಿ ವೇಳೆ ಸಾಕಷ್ಟು ಒಂದು ಸ್ಫೋಟಕ ವಸ್ತುಗಳು ಕೂಡ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ಮಾಡಿರುವಂಥದ್ದು. ಪ್ರಮುಖವಾಗಿ ಈಗ CCTVಗಳ ಒಂದು ವಿಚಾರಣೆ ಕೂಡ ಹೊರಗಡೆ ಬಂದಿರುವ, ಅಂದರೆ CCTV visuals ಕೂಡ ಬಂದಿರುವಂಥದ್ದು. ಈ ಕಾರ್ ಎಲ್ಲಿಂದ ಬಂತು, ಈತನ ಏನು ಹಿನ್ನೆಲೆ ಅಂತ ಅದು ಕೂಡ ಈಗ ರಿಲೀಸ್ ಆಗಿರುವಂಥದ್ದು. ಪ್ರಮುಖವಾಗಿ ಮೊನ್ನೆ ನಡೆದಂಥ ಸಂದರ್ಭದಲ್ಲಿ ಕಾರು ಸರಿಸುಮಾರು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಇಲ್ಲಿಗೆ ಬರುವಂಥದ್ದು ಕೂಡ ಏನು ದೃಶ್ಯದಲ್ಲಿ ಸರಿಯಾಗಿದೆ. ನಾನು ಆ ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೀನಿ. CCTVಗಳು ಏನಿದೆ, ಆ ದೆಹಲಿಯ ಒಂದು ಕೆಂಪುಕೋಟೆ ಮುಂಭಾಗ ಬಳಿ ಇರುವಂಥ CCTV ದೃಶ್ಯಗಳನ್ನ ನಾವು ನೋಡ್ತಾ ಇರ್ಬೋದು. ಎರಡೂ ಭಾಗದಲ್ಲಿ CCTV ದೃಶ್ಯ ಇರುವಂಥದ್ದು. ಇದು ಈ ವಿಷುವಲ್ಸ್ ಈಗ ನಾವು ಆ ಒಂದು ವಿಷುವಲ್ಸ್ ಈಗ ಸರಿಯಾಗಿರುವಂಥದ್ದು. ಆ ಪಾರ್ಕಿಂಗ್ ಸ್ಥಳಕ್ಕೆ ಬಂದಂಥ ಏನು ಕಾರು ಸರಿಸುಮಾರು 3 ಗಂಟೆ ಕಾಲ ಇರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅದರಲ್ಲಿ ಶಂಕಿತ ಉಗ್ರ ಇದ್ದ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಈ ಒಂದು ಯಾವಾಗ ಈ ಒಂದು ಅಲರ್ಟ್ ಆದಂಥ ಅಧಿಕಾರಿಗಳು ಘಟನೆ ನಡೆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ಏನು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸಿದಂಥ ಸಂದರ್ಭದಲ್ಲಿ ಏನು ದಾಳಿ ಕೂಡ ಮಾಡ್ತಾರೆ. ಆ ದಾಳಿ ವೇಳೆ ಸಾಕಷ್ಟು ಸ್ಫೋಟಕಗಳು ಕೂಡ ಪತ್ತೆಯಾಗಿರುವಂಥದ್ದು ಈಗ ಬಯಲಿಗೆ ಬರ್ತಾ ಇರುವಂಥದ್ದು. ಈಗ ಏನು IED ಸಾಮಗ್ರಿಗಳು ಇಲ್ಲಿ ಸ್ಥಳದಲ್ಲಿ ಪತ್ತೆ ಆಗದಿದ್ರು ಕೂಡ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಒಂದು ಅಡಿಗೆ ಇಟ್ಟಿದ್ದಾರೆ ಅನ್ನೋದು ಅನುಮಾನ ಕೂಡ ಬಂದಿರುವಂಥದ್ದು. ಮತ್ತೆ ಇಲ್ಲಿ ಬಳಸುವಂಥ ರಾಸಾಯನಿಕ ವಸ್ತುಗಳಾಗಿರ್ಬೋದು, ಇಂಧನ ತೈಲ ಕೂಡ ಇರುವಂಥದ್ದು ಕೂಡ ಪತ್ತೆ ಆಗ್ತಾ ಇದೆ. ಈ ಅಷ್ಟು ಕೂಡ ಮಾಹಿತಿ ಕಲೆ ಆಗ್ತಾ ಇರುವಂಥದ್ದು. ಎಲ್ಲೆಲ್ಲಿ ಸಂಘಟನೆಗಳು ಆಕ್ಟಿವ್ ಇದ್ದಾವೆ ಮತ್ತೆ ಯಾರ ಜೊತೆ ಸಂಪರ್ಕ ಇದೆ, ಏನು ಇದುವರೆಗೂ ಕೂಡ ಜಮ್ಮು ಕಾಶ್ಮೀರದ ಮಾತ್ರ ಅಲ್ಲಿ ಹೆಚ್ಚಾಗಿ ಒಂದು ಈ ಅಡಗುತಾಣಗಳು, ಉಗ್ರರ ಅಡಗುತಾಣಗಳು ಬರ್ತಾ ಇದ್ವು. ಆದರೆ ಈಗ ದೆಹಲಿ ಪಕ್ಕದಲ್ಲಿರುವಂಥ ಫರೀದಾಬಾದ್ನಲ್ಲೂ ಕೂಡ ಬೆಳಕಿಗೆ ಬಂದಿರುವಂಥದ್ದು ನಿಜಕ್ಕೂ ಕೂಡ ಏನು ಒಂದು ಆತಂಕ ಪಡುವಂಥ ವಿಚಾರ. ಈಗ ಅನ್ಸಾರಿ ಸೇರಿದಂತೆ ಬೇರೆ ಬೇರೆ ವೈದ್ಯರ ಮನೆಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಡಾಕ್ಟರ್ ಶಾಹೀನ್ ಇರ್ಬೋದು, ಅಯ್ಯೋ ಮತ್ತೆ ಅನ್ಸಾರಿ ಇರ್ಬೋದು, ಮತ್ತೆ ಪರ್ವೀಸ್, ಈ ಪರ್ವೀಸ್ ಮನೆ ಮೇಲೆ ದಾಳಿ ಮಾಡಿ ಅಲ್ಲಿ ಒಂದಷ್ಟು ವಸ್ತುಗಳನ್ನ ವಶಕ್ಕೆ ಕೂಡ ಪಡೆದಿರ್ಕೊಂಡಿರುವಂಥದ್ದು. ಒಬ್ಬೊಬ್ಬರ ಬಳಿ ಇಲ್ಲಿ 5 ರಿಂದ 6 ಸಿಮ್ಗಳು ಕೂಡ ಇರುವಂಥದ್ದು. ಅಂದ್ರೆ ಬೇರೆ ಬೇರೆ ಜೊತೆ ಸಂಪರ್ಕ ಇರುವುದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಅಂದ್ರೆ ಇಲ್ಲಿಂದ ಉಗ್ರರು ಏನೆಲ್ಲ ಪ್ರಯತ್ನ ಮಾಡಬೇಕಾಗಿತ್ತು, ಎಲ್ಲೆಲ್ಲಿ ಬ್ಲಾಸ್ಟ್ ಮಾಡಬೇಕಾಗಿತ್ತು ಅನ್ನೋದು ಅದರಲ್ಲಿ ಮಾತನಾಡಿದ್ರೆ ಅನ್ನೋದು ಕೂಡ ಈಗ NIA ವರದಿಯಲ್ಲಿ ಅಂದ್ರೆ ಒಂದು ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಮತ್ತೆ ಈ ಸದ್ಯ 5 ರಿಂದ 6 ಜನ ವೈದ್ಯರಿಗಾಗಲೇ ಬಂಧನ ಆಗಿದ್ರು ಕೂಡ ಈ ಎಷ್ಟೆಲ್ಲ ಒಟ್ಟು ತಂಡ ಈ ಒಂದು ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇತ್ತು.
ಪಕ್ಕಾ ಪ್ಲಾನ್ ಮಾಡ್ತಾ ಇತ್ತು. ಬೇರೆ ಬೇರೆ ಸ್ಥಳಗಳಲ್ಲಿ ಒಂದು ವಿಧ್ವಂಸಕ ಕೃತ್ಯವನ್ನು ನಡೆಸೋದಕ್ಕೆ ಪ್ಲಾನ್ ಮಾಡ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಜನವರಿಯಲ್ಲಿ ಈಗ ಕೆಂಪುಕೋಟೆ ಬಳಿ ಇಲ್ಲಿ ಓಡಾಡಿರುವಂಥದ್ದು ಏನೋ ಒಂದು ಹಿನ್ನೆಲೆ ನೋಡೋದಾದ್ರೆ ಒಂದಷ್ಟು ಸೂಕ್ಷ್ಮ ಪ್ರದೇಶಗಳಲ್ಲಿ ಫೋಟೋಗಳನ್ನ ಸೆರೆ ಹಿಡಿದು ಕ್ಲಿಕ್ಕಿಸ್ಕೊಂಡಂಥದ್ದು ನೋಡ್ಬೋದಾಗಿರುವಂಥದ್ದು, ಆ ಮೊಬೈಲ್ನಲ್ಲಿ ಇರುವಂಥದ್ದು ಪತ್ತೆ ಆಗ್ತಾ ಇದೆ.
Right,
ಇಲ್ಲಿ ಒಂದಷ್ಟು ಅಂದರೆ ಈ ಒಂದು ಸ್ಥಳದಲ್ಲೂ ಕೂಡ ಮೇಲ್ನೋಟಕ್ಕೆ ಈ ಬ್ಲಾಸ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು ಅನ್ನೋದು ಅನುಮಾನ ಈಗ ಕಾಡ್ತಾ ಇದೆ. ಅದರಂತೆಯೇ ಏನು ಈಗ ಉಮರ್ ಏನಿದ್ದಾನೆ ಶಂಕಿತ ಉಗ್ರ, ಅದರಂತೆಯೇ ಮೊನ್ನೆ ಸಂಜೆ ಏನು ಕಾದು 3 ಗಂಟೆಗಳ ಕಾಲ ಕಾದು ಜನ ಓಡಾಡುವಂಥ ಸಂದರ್ಭದಲ್ಲಿ ಬಂದು ಬ್ಲಾಸ್ಟ್ ಮಾಡಿರುವಂಥದ್ದು ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು. ಸಂಪೂರ್ಣವಾಗಿ NIA ಮತ್ತು ಪೊಲೀಸರು ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ದಾಳಿಗಳು ಮಾಡ್ತಾ ಇದ್ದಾರೆ, ಸಾಕಷ್ಟು ಶಂಕಿತರನ್ನು ವಶಕ್ಕೆ ಪಡಿತಾ ಇದ್ದಾರೆ ಮತ್ತು ಸ್ಫೋಟಗಳನ್ನ ವಶಕ್ಕೆ ಪಡೆದು ಈ ತನಿಖೆಯನ್ನು ಮತ್ತಷ್ಟು ತೀವ್ರಗತಿಯಲ್ಲಿ ಮುಂದುವರಿಸ್ತಾ ಇದ್ದಾರೆ.
okay,
ಪ್ರತಿಮಾ.
ಎಸ್ ಮಹೇಶ್, ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗ್ತೀನಿ.